ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Magadi main road, Kempegowda Nagar, Bengaluru. ಅನೇಕರಲ್ಲಿ ಭಯ, ಅದು ಮಕ್ಕಳಿರ್ಬೋದು, ವಯಸ್ಕರಿರ್ಬೋದು, ವೃದ್ಧರಿರ್ಬೋದು, ಎಲ್ಲರಿಗೂ ಒಂದು ಹಂತದಲ್ಲಿ ಒಂದಲ್ಲ ಒಂದು ಹಂತದಲ್ಲಿ ಭಯ ಬರ್ತಾ ಇರ್ತದೆ. ಅಂದರೆ ಮಕ್ಕಳಲ್ಲಿ ನೆಕ್ಸ್ಟ್ ನೀನೇ, ನಿಂದೇ ಪರ್ಫಾರ್ಮೆನ್ಸ್, ನೆಕ್ಸ್ಟ್ ನೀನು ಮಾತಾಡಬೇಕು, ನೀನು ಹೇಳಬೇಕು ಅಂದಾಗ ಮಕ್ಕಳಲ್ಲಿ ಕೂಡ ಭಯ. ಹಾಗೆ ವಯಸ್ಕರಲ್ಲಿ ಕೂಡ ಭಯ, ಮುಂದೇನೋ ಹೇಗೋ, ಭವಿಷ್ಯ ಹೇಗೋ, ಮಕ್ಕಳೇ ಆಗೋ, ಮಕ್ಕಳ ಭವಿಷ್ಯ ಹೇಗೋ, ಮುಂದಿನ ಜೀವನ ಹೇಗೋ, ಈ ರೀತಿ ವಯಸ್ಕರಲ್ಲಿ ಒಂದು ರೀತಿಯಾದ ಭಯ. ವೃದ್ಧರಲ್ಲೂ ಕೂಡ ಭಯ, ಅಂದರೆ ಸಾವಿನ ಭಯ, ನೋವಿನ ಭಯ, ರೋಗದ ಭಯ, ಈ ರೀತಿ ನಾನಾ ಹಂತದಲ್ಲಿ ಭಯ. ಇನ್ನೂ ದೊಡ್ಡ ಮಟ್ಟದಲ್ಲಿ ಭಯ ಅನ್ನೋದು ಹೇಗಿರುತ್ತೆ ಅಂದರೆ, ಟಾಯ್ಲೆಟಲ್ಲಿ ಇರ್ತಾರೆ, ತಕ್ಷಣದಲ್ಲಿ ಲೈಟ್ ಆಫ್ ಆಗುತ್ತೆ, ತಕ್ಷಣದಲ್ಲಿ ಭಯ ಆಗ್ಬಿಡುತ್ತೆ, ಆತಂಕಕ್ಕೊಳಗಾಗ್ಬಿಡ್ತಾರೆ, ಭಯಕ್ಕೊಳಗಾಗ್ಬಿಡ್ತಾರೆ. ಹಾಗೆಯೇ ರೋಡಲ್ಲಿ ನಡ್ಕೊಬರ್ತಾ ಇರ್ತಾರೆ, ಯಾರು ಒಬ್ರು ಹೀಗೆ ಅವ್ರನ್ನೇ ನೋಡಿದ್ರು ಅಂದಾಗ ಸೊ ಅವನಿಂದ ನನಗೆ ಏನಾರು ಆಗಿಬಿಟ್ರೆ, ಅಥವಾ ನನ್ನ ಹತ್ರ ಅವನೇನಾರು ಕಸ್ಕೊಂಡು ಹೋಗ್ಬಿಟ್ರೆ, ಸೊ ಈ ರೀತಿ ಪ್ರತಿ ಹಂತದಲ್ಲೂ ಭಯ ಬೀಳ್ತಾ ಇರ್ತಾರೆ. ಭಯ ಅನ್ನೋದು ಹೆಂಗೆ ಅಂದರೆ, ಇನ್ನೂ ನಾನಾ ಹಂತದಲ್ಲಿ ಹುಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅನ್ನೋ ಥರ ಕೆಲವು ಚಿಂತನೆಗಳು ತಲೆಯಲ್ಲಿ ಹಾಗೆ ಉಳ್ಕೊಂಡಿರೋದು, ಅದೇ ಮತ್ತೆ ಸ್ಕ್ರೋಲ್ ಆಗ್ತಾ ಇರೋದು, ತಿರುಗಿ ತಿರುಗಿ ಅದೇ ಬರ್ತಾ ಇರೋದು. ಸೊ ಈ ರೀತಿ ಭಯದ ವಾತಾವರಣದಲ್ಲೇ ಇರ್ತದೆ. ಹಾಗೇ ಜೋರಾಗಿ ಯಾರು ಮಾತಾಡೋದು ಅಂದರೆ ಎದುರುಗಡೆ ಆ ತಕ್ಷಣದಲ್ಲಿ ಭಯಕ್ಕೊಳಗಾಗ್ಬಿಡೋದು, ಅಥವಾ ಯಾವ್ದಾರ ಕೆಲವರು ಸಣ್ಣದಾಗಿ ಒಂದೇನಾರ ಮನೇಲಿ ಒಂದು ಲೋಟ ಬಿದ್ದರೂ ಕೂಡ ತಕ್ಷಣದಲ್ಲಿ ಭಯಕ್ಕೊಳಗಾಗೋದು, ಈ ರೀತಿ ಇರ್ತಾರೆ. ಈ ರೀತಿ ಭಯದ ವಾತಾವರಣದಲ್ಲಿ ಫಿಯರಲ್ಲಿ ಇರ್ತಕ್ಕಂಥವರಿಗೆ ಒಂದು colourtherepy. ನಮ್ಮ ಅಂಗೈಯಲ್ಲಿ ಒಂದು 4 ಕಡೆ ಮ್ಯಾಜಿಕಲ್ ಪಾಯಿಂಟ್, ಆ ಪಾಯಿಂಟ್ನ ಐಡೆಂಟಿಫೈ ಮಾಡಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅಲ್ಲಿ ಕಲರ್ ಹಾಕಿದ್ರೆ ತಕ್ಷಣದಲ್ಲಿ ಭಯ ಇರೋದಿಲ್ಲ. ಸೊ ಈ ರೀತಿ ಯಾರಿಗಾರ ಭಯ ಇತ್ತು, ಸಣ್ಣ ಪುಟ್ಟದಕ್ಕೂ ಎಲ್ಲದ ಹಂತದಲ್ಲೂ ಭಯ ಬೀಳ್ತಾ ಇದ್ದಾರೆ. ಕೆಲವರು ಮನೆಯಿಂದ ಆಚೆ ಹೋಗ್ತಾ ಇದ್ದಂಗೆ ಭಯ ಬೀಳ್ತಾರೆ, ಏನಾರು ಆಗ್ಬಿಟ್ರೆ, ಹಾಗಾಗಿಬಿಟ್ರೆ, ಇವಾಗ ಆಗಿಬಿಟ್ರೆ, ಆಕ್ಸಿಡೆಂಟ್ ಆಗಿಬಿಟ್ರೆ, ಅಥವಾ ನಮಗೆ ಸಾವು ಬಂದುಬಿಟ್ರೆ, ಅಥವಾ ಪಕ್ಕದ ಮನೇಲಿ ಏನೋ ಆಗಿರ್ತದೆ, ಪಕ್ಕದ ಮನೇಲಿ ಯಾರಿಗೋ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಅನಾರೋಗ್ಯ ಬಂದಿರುತ್ತೆ, ನನಗೂ ಬಂದುಬಿಟ್ರೆ, ಈ ರೀತಿ ಸದಾಕಾಲದಲ್ಲಿ ಎಲ್ಲ ವಿಷಯಕ್ಕೂ ಭಯ ಬೀಳ್ತಾ ಇರ್ತಾರೆ. ಸೊ ಈ ರೀತಿ ಭಯನ ದೂರ ಮಾಡ್ಕೊಳ್ಳಿಕ್ಕೆ, ಫಿಯರನ್ನು ದೂರ ಮಾಡ್ಕೊಳ್ಳಿಕ್ಕೆ 4 ಕಡೆ ಮ್ಯಾಜಿಕಲ್ ಪಾಯಿಂಟಲ್ಲಿ ಕೈಯಲ್ಲಿ ಆರೆಂಜ್ ಕಲರನ್ನು ಹಾಕೋದು. ಪಾಯಿಂಟನ್ನು ಐಡೆಂಟಿಫೈ ಮಾಡಲಿಕ್ಕೆ ನೀವು ಈ ರೀತಿ ಒಂದು ಮಾರ್ಕರ್ ಪೆನ್ನ ಹಿಂದೆ ಬದಿಯ ಕ್ಯಾಪ್ನ ನೋಡಿ, ಕರೆಕ್ಟಾಗಿ ಈ ಮಧ್ಯ ಬೆರಳು ಉಂಗುರ ಬೆರಳಿನ ಮಧ್ಯದಲ್ಲಿ ಈ ರೀತಿ ಇಲ್ಲಿ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿ ತೆಗೆದಾಗ ಒಂದು ರೌಂಡಾಗಿ ಮಾರ್ಕ್ ಬಿದ್ದಿರುತ್ತೆ. ಅಲ್ಲಿ ಎಕ್ಸಾಕ್ಟಾಗಿ ಮೇಲೆ ಕೆಳಗೆ ಎರಡು ಆರೆಂಜ್ ಡಾಟ್ ಇಕ್ಕು, ಮೇಲೆ ಕೆಳಗೆ ನೋಡಿ ಈ ರೀತಿ ಆ ಮಾರ್ಕ್ ಮಾಡಿ ತೆಗೆದ ಮೇಲೆ ಒಂದು ರೌಂಡ್ ಬಿದ್ದಿರುತ್ತಲ್ಲ, ಅಲ್ಲಿ ಎಕ್ಸಾಕ್ಟಾಗಿ ಮೇಲೆ ಕೆಳಗೆ. ಮತ್ತೊಂದು ಕಡೆ ಈ ಎಡಗೈ ಹೆಬ್ಬೆರಳಲ್ಲಿ ತಮ್ಮಿದೆಯಲ್ಲ, ಅಲ್ಲಿ ನಡು ತಾಣದಲ್ಲಿ ಕರೆಕ್ಟಾಗಿ ಈ ಪರ್ಮನೆಂಟ್ ಮಾರ್ಕರ್ ಇದೆಯಲ್ಲ, ಅದರಲ್ಲಿ ಹಿಂಬದಿಯ ಕ್ಯಾಪ್ ಮೇಲೆ ಪ್ರೆಸ್ ಮಾಡಿ ತೆಗೆದ್ರೆ ನೋಡಿ ಈ ರೀತಿ ಮಾರ್ಕ್ ಬಂತು ರೌಂಡಾಗಿ. ಅಲ್ಲಿ ಕೂಡ ಮೇಲೆ ಕೆಳಗೆ ಒಂದು ಆರೆಂಜ್ ಕಲರು ಡಾಟನ್ನು ಇಡೋದು. ಈ ರೀತಿ ಮೇಲೆ ಕೆಳಗೆ ಒಂದು ಆರೆಂಜ್ ಕಲರ್ ಡಾಟ್. ಹಾಗೆ ಬಲಗೈ ಉಂಗುರದ ಬೆರಳು ಉಗುರಿನ ಕೆಳಗಡೆ ಒಂದು ಆರೆಂಜ್ ಕಲರು ಡಾಟನ್ನು ಹಾಕು. ಈ ರೀತಿ 5 ಕಡೆ ಮ್ಯಾಜಿಕಲ್ ಪಾಯಿಂಟ್ ನೋಡಿ. ಬಲಗೈ ಉಂಗುರದ ಬೆರಳು ಉಗುರು ಕೆಳಗಡೆ ತಮ್ಮಲ್ಲಿ ಪರ್ಮನೆಂಟ್ ಮಾರ್ಕರ್ ಇಟ್ಟು ಒತ್ತಿ ತೆಗೆದಾಗ ಮೇಲೆ ಕೆಳಗೆ ರೌಂಡ್ ಸರ್ಕಲ್ ಬಿದ್ದಿರುತ್ತೆ, ಮೇಲೆ ಕೆಳಗೆ ಒಂದು ಪಾಯಿಂಟು. ಹಾಗೆ ಇಲ್ಲಿ ಅದೇ ಪರ್ಮನೆಂಟ್ ಮಾರ್ಕರ್ಲಿ ಒತ್ತಿ ಹಿಂಗೆ ತೆಗೆದಾಗ ಮೇಲೆ ಕೆಳಗೆ ಒಂದು ಆರೆಂಜ್ ಕಲರು ಡಾಟ್, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಬಲಗೈ ಉಂಗುರದ ಬೆರಳು ಉಗುರು ಕೆಳಗಡೆ. ಈ ರೀತಿ 5 ಕಡೆ ಮ್ಯಾಜಿಕಲ್ ಪಾಯಿಂಟ್, 5 ಡಾಟ್ ಇಟ್ಟಾಗ ಆರೆಂಜ್ ಕಲರ್ ಡಾಟು ಹಿಂದೆ ಹೇಳ್ದಂಗೆ ಸಣ್ಣ ಪುಟ್ಟದಕ್ಕೆ ಎಲ್ಲದಕ್ಕೂ ಭಯ ಬೀಳ್ತಾ ಇದ್ದರೆ ಅದರಿಂದ ಸಂಪೂರ್ಣವಾಗಿ ಹೊರಬರಲಿಕ್ಕೆ ಸಹಕಾರಿಯಾಗುತ್ತೆ. ನಿಮ್ಮ ಮನೆಯಲ್ಲಿ, ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ, ನಿಮ್ಮ ಸ್ನೇಹಿತ ವರ್ಗದಲ್ಲಿ, ನಿಮ್ಮ ಬಂಧು ಬಾಂಧವರಲ್ಲಿ ಯಾರು ಈ ರೀತಿ ಭಯದ ವಾತಾವರಣದಲ್ಲಿದ್ದರೆ ಈ ಆರೆಂಜ್ ಕಲರ್ ಡಾಟನ್ನು ಹಾಕಿ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.